ಹರ್ಯಾಣ, ಮಹಾರಾಷ್ಟ್ರಗಳಲ್ಲಿ ಬಿಜೆಪಿ ಸುನಾಮಿ, ಜಾರ್ಖಂಡ್, ಜಮ್ಮು ಕಾಶ್ಮೀರದಲ್ಲಿ ಇಂಡಿಯಾ ಜಯಭೇರಿ. ಹರ್ಯಾಣ ಮತ್ತು ಜಮ್ಮು ಕಾಶ್ಮೀರ ಚುನಾವಣೆ ಫಲಿತಾಂಶ ಅಕ್ಟೋಬರ್ 8ನೇ ತಾರೀಕು ಪ್ರಕಟ ಆಯಿತು. ಹರ್ಯಾಣ ಫಲಿತಾಂಶ ರಾಜಕೀಯ ವಲಯದ ನಿರೀಕ್ಷೆಯೇ ತಲೆಕೆಳಗಾಗುವ ಹಾಗೆ ಇತ್ತು. ಕಾಂಗ್ರೆಸ್ಗೆ ಬಹುಮತ ಸಿಗಬಹುದು ಅನ್ನೋ ನಿರೀಕ್ಷೆ ಸುಳ್ಳಾಗಿ ಹೋಗಿತ್ತು. ಅದಕ್ಕೆ ದೊಡ್ಡ ಹೊಡೆತಾನೆ ಬಿದ್ದಿತ್ತು. ಬಿಜೆಪಿ 10 ವರ್ಷಗಳ ಆಳ್ವಿಕೆ ನಂತರದ ಆಡಳಿತ ವಿರೋಧಿ ಅಲೆಯನ್ನೂ ನಿವಾರಿಸಿಕೊಂಡು ಸತತ ಮೂರನೇ ಅವಧಿಗೆ ಗೆದ್ದಿದ್ದು ಆ ಪಕ್ಷಕ್ಕೆ ಅಚ್ಚರಿ ತಂದಿತ್ತು. ಇನ್ನು ಜಮ್ಮು ಕಾಶ್ಮೀರದಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಮತ್ತು ಕಾಂಗ್ರೆಸ್ ಮೈತ್ರಿಕೂಟಕ್ಕೆ ಗೆಲುವು ಸಿಕ್ತು. ಆದರೆ ಕಾಂಗ್ರೆಸ್ ಅಲ್ಲೂ ಕೂಡ ಹೇಳ್ಕೊಳ್ಳುವಂತಹ ಸಾಧನೆಯನ್ನೇನೂ ಮಾಡಲಿಲ್ಲ. ಜಮ್ಮು ಕಾಶ್ಮೀರದಲ್ಲಿ ಸೆಪ್ಟೆಂಬರ್ 18, ಸೆಪ್ಟೆಂಬರ್ 25 ಮತ್ತು ಅಕ್ಟೋಬರ್ 1ರಂದು ಒಟ್ಟು 3 ಹಂತಗಳಲ್ಲಿ ಕ್ರಮವಾಗಿ 24 ಸ್ಥಾನ, 26 ಸ್ಥಾನ ಹಾಗೆಯೇ 40 ಸ್ಥಾನಗಳಿಗೆ ಮತದಾನ ನಡೆದಿತ್ತು. ಹರಿಯಾಣದ ಎಲ್ಲ 90 ವಿಧಾನಸಭಾ ಸ್ಥಾನಗಳಿಗೆ ಅಕ್ಟೋಬರ್ 5ನೇ ತಾರೀಕು ಮತದಾನ ನಡೆದಿತ್ತು. ಇನ್ನು ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ವಿಧಾನಸಭೆ ಚುನಾವಣೆ ನವೆಂಬರ್ 23ರಂದು ಪ್ರಕಟ ಆಯಿತು. ಮಹಾರಾಷ್ಟ್ರದಲ್ಲಿ ಬಿಜೆಪಿ ನೇತೃತ್ವದ ಮಹಾಯುತಿ ಅಧಿಕಾರವನ್ನ ಹಿಡಿತು. ಕಳೆದ ಲೋಕಸಭೆ ಚುನಾವಣೆಯಲ್ಲಿ ನೆಲೆಯನ್ನ ಕಳ್ಕೊಂಡಿದ್ದ ಬಿಜೆಪಿ ಪ್ರಚಂಡ ಗೆಲುವನ್ನ ತನ್ನದಾಗಿಸಿಕೊಳ್ತು. ಆದರೆ ಅಧಿಕಾರಕ್ಕೇರುವ ವಿಶ್ವಾಸದಲ್ಲಿದ್ದ ಮಹಾವಿಕಾಸ್ ಅಘಾಡಿ ತೀವ್ರ ಮುಖಭಂಗವನ್ನೇ ಅನುಭವಿಸಿತು. ಜಾರ್ಖಂಡ್ನಲ್ಲಿ ಬಿಜೆಪಿ ಆಟ ನಡೀಲಿಲ್ಲ. ಅಲ್ಲಿ ಕಾಂಗ್ರೆಸ್ ಜೊತೆ ಮೈತ್ರಿಯಲ್ಲಿದ್ದು ಜೆಎಂಎಂ ಗೆದ್ದು ಬೀಗ್ತು. ಹೇಮಂತ್ ಸೋರೆನ್ ಮತ್ತೊಮ್ಮೆ ಮುಖ್ಯಮಂತ್ರಿ ಆದರು. ಮಹಾರಾಷ್ಟ್ರ ವಿಧಾನಸಭೆಯ 288 ಸ್ಥಾನಗಳಿಗೆ ನವೆಂಬರ್ 20ರಂದು ಒಂದೇ ಹಂತದಲ್ಲಿ ಮತದಾನ ನಡೆದಿತ್ತು. ಜಾರ್ಖಂಡ್ನ 81 ಸ್ಥಾನಗಳಿಗೆ ನವೆಂಬರ್ 13 ಮತ್ತು ನವೆಂಬರ್ 20ರಂದು ಎರಡು ಹಂತಗಳಿಗೆ ಮತದಾನ ನಡೆದಿತ್ತು. ಅಲ್ಲದೆ 15 ರಾಜ್ಯಗಳ 48 ವಿಧಾನಸಭಾ ಕ್ಷೇತ್ರಗಳು ಹಾಗೆಯೇ 2 ಲೋಕಸಭಾ ಕ್ಷೇತ್ರಗಳಿಗೆ ನಡೆದಿದ್ದ ಉಪಚುನಾವಣೆ ಫಲಿತಾಂಶ ಕೂಡ ಅವತ್ತೇ ಪ್ರಕಟ ಆಯಿತು. ರಾಹುಲ್ ಅವರ ರಾಜೀನಾಮೆ ಬಳಿಕ ತೆರವಾಗಿದ್ದ ಕೇರಳದ ವಯನಾಡ್ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಿಯಾಂಕಾ ಗಾಂಧಿ ಗೆದ್ದು ಬೀಗಿದ್ರು. ಲೋಕಸಭೆ ಚುನಾವಣೆಯ ಜೊತೆ ಜೊತೆಗೆ ನಡೆದ ಆಂಧ್ರಪ್ರದೇಶ ಮತ್ತು ಒಡಿಶಾ ವಿಧಾನಸಭಾ ಚುನಾವಣೆಗಳ ಫಲಿತಾಂಶ ಆಡಳಿತದ ತೀವ್ರ ವಿರೋಧಿ ಅಲೆಯನ್ನ ತೋರಿಸಿತು. ಆಂಧ್ರಪ್ರದೇಶದಲ್ಲಿ 2019ರ ಚುನಾವಣೆಯಲ್ಲಿ ಹೀನಾಯವಾಗಿ ಸೋತಿದ್ದ, ನಂತರ ಜೈಲಿಗೂ ಹೋಗಿದ್ದ ಚಂದ್ರಬಾಬು ನಾಯ್ಡು 2024ರಲ್ಲಿ ದಾಖಲೆ ನಿರ್ಮಿಸಿ ಅಧಿಕಾರಕ್ಕೆ ಮರಳಿದ್ರು. ಬಿಜೆಪಿ ಮತ್ತು ಪವನ್ ಕಲ್ಯಾಣ್ ಅವರ ಜನಸೇನೆ ಜೊತೆ ಮೈತ್ರಿಯನ್ನ ಮಾಡಿಕೊಂಡ ಟಿಡಿಪಿ ಸ್ಪರ್ಧೆ ಮಾಡಿದ 144ರಲ್ಲಿ 135 ಸ್ಥಾನಗಳಲ್ಲಿ ಗೆದ್ದಿತ್ತು. ಎನ್ಡಿಎ ಮೈತ್ರಿಕೂಟ ವಿಧಾನಸಭೆಯ ಒಟ್ಟು 175ರಲ್ಲಿ 164 ಸೀಟನ್ನ ಗೆದ್ಕೊಳ್ತು. ಬಿಜೆಪಿ 8, ಜನಸೇನಾ 21 ಮತ್ತು ಜಗನ್ಮೋಹನ್ ರೆಡ್ಡಿ ಅವರ ವೈಎಸ್ಆರ್ ಕಾಂಗ್ರೆಸ್ ಕೇವಲ 11 ಸ್ಥಾನವನ್ನ ಪಡ್ಕೊಳ್ತು. ಚುನಾವಣೆಗೂ ಮುನ್ನ ಮುಖ್ಯಮಂತ್ರಿಯಾಗಿದ್ದ ಜಗನ್ಮೋಹನ್ ರೆಡ್ಡಿ ಬಳಿಕ ವಿರೋಧ ಪಕ್ಷದ ನಾಯಕನಾಗೋಕ್ಕೂ ಅನರ್ಹರಾದ್ರು. ಕಾಂಗ್ರೆಸ್ ಮತ್ತು ಎಡರಂಗ ಒಂದೇ ಒಂದು ಸೀಟನ್ನು ಗೆಲ್ಲೋಕಾಗ್ಲಿಲ್ಲ. ಇನ್ನು ಒಡಿಶಾದಲ್ಲಿ ಸತತ 24 ವರ್ಷಗಳಿಂದ ಸಿಎಂ ಆಗಿ ದಾಖಲೆ ಬರೆದಿದ್ದ ಬಿಜು ಜನತಾದಳದ ನವೀನ್ ಪಟ್ನಾಯಕ್ ಅವರು ಸೋತು ಇದೇ ಮೊದಲ ಬಾರಿ ಅಲ್ಲಿ ಬಿಜೆಪಿ ಅಧಿಕಾರಕ್ಕೆ ಏರ್ತು. 147 ಸದಸ್ಯ ಬಲದ ಒಡಿಶಾ ವಿಧಾನಸಭೆಯಲ್ಲಿ ಬಿಜೆಪಿ 78 ಸ್ಥಾನಗಳನ್ನು ಗಳಿಸಿ ಅಧಿಕಾರಕ್ಕೇರ್ತು. ಬಿಜೆಡಿ 61 ಸ್ಥಾನಗಳನ್ನು ಕಳ್ಕೊಂಡು ಕೇವಲ 51 ಸ್ಥಾನವನ್ನು ಗಳಿಸೋದಕ್ಕೆ ಸಾಧ್ಯ ಆಯಿತು. ಕಾಂಗ್ರೆಸ್ ಕೇವಲ 14 ಸ್ಥಾನವನ್ನ ಮಾತ್ರ ಗಳಿಸ್ತು. ಸತತ 6ನೇ ಬಾರಿ ಮುಖ್ಯಮಂತ್ರಿಯಾಗಿ ಮತ್ತೊಂದು ದಾಖಲೆ ಬರೆಯುವ ನವೀನ್ ಪಟ್ನಾಯಕ್ ಅವರ ಆಸೆ ಕೈಗೂಡಲಿಲ್ಲ. ಬಿಜೆಪಿಯಿಂದ ಮೋಹನ್ ಮಾಝಿ ಹೊಸ ಮುಖ್ಯಮಂತ್ರಿ ಆದರು.
ದಿಲ್ಲಿ ಅಬಕಾರಿ ಹಗರಣ, ಬಂಧನಗಳು, ಜಾಮೀನುಗಳ ಸರಣಿ.
ದಿಲ್ಲಿ ಅಬಕಾರಿ ಹಗರಣದಲ್ಲಿ ಆರೋಪಿಗಳಾಗಿದ್ದವರಲ್ಲಿ ದಿಲ್ಲಿ ಮಾಜಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಸೇರಿದಂತೆ ಪ್ರಮುಖರಿಗೆ ಸುಪ್ರೀಂ ಕೋರ್ಟ್ನಿಂದ ಒಂದರ ಬೆನ್ನಿಗೊಂದರಂತೆ ಜಾಮೀನು ಸಿಕ್ತು. ಆಗಸ್ಟ್ 9ರಂದು ಸಿಬಿಐ ಮತ್ತು ಇಡಿ ಪ್ರಕರಣಗಳಲ್ಲಿ ಸುಪ್ರೀಂ ಕೋರ್ಟ್ ದಿಲ್ಲಿ ಮಾಜಿ ಡಿಸಿಎಂ ಮನೀಶ್ ಸಿಸೋಡಿಯಾ ಅವರಿಗೆ ಜಾಮೀನು ನೀಡಿದ ನಂತರ ಜಾಮೀನು ಆದೇಶಗಳ ಸರಣಿನೇ ಬಂತು. ತನಿಖೆಯಲ್ಲಿ ವಿಳಂಬ, ಆರೋಪಿಗಳ ದೀರ್ಘಾವಧಿ ಜೈಲುವಾಸಕ್ಕೆ ಎಡೆ ಮಾಡಿರೋದು, ಪುರಾವೆ ಒದಗಿಸೋದಕ್ಕೆ ಅಸಮರ್ಥವಾಗಿದ್ದುದು, ಇವೆಲ್ಲವೂ ಕೋರ್ಟ್ ಜಾಮೀನು ನೀಡೋದಕ್ಕೆ ಒದಗಿದ್ದಂತಹ ಕೆಲವು ಕಾರಣಗಳಾಗಿದ್ವು. ಕೇಜ್ರಿವಾಲ್ ಅವರಿಗೆ ಸೆಪ್ಟೆಂಬರ್ 13ರಂದು ಜಾಮೀನು ಸಿಕ್ತು. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾರ್ಚ್ 21ರಂದು ಅವರನ್ನ ಇಡಿ ಅರೆಸ್ಟ್ ಮಾಡಿತು. 10 ದಿನಗಳ ವಿಚಾರಣೆಯ ನಂತರ ಅವರನ್ನ ಏಪ್ರಿಲ್ 1ರಂದು ತಿಹಾರ್ ಜೈಲಿಗೆ ಕಳಿಸಲಾಯಿತು. ಮೇ 10ರಂದು ಸಾರ್ವತ್ರಿಕ ಚುನಾವಣೆಯ ಪ್ರಚಾರಕ್ಕಾಗಿ 21 ದಿನಗಳ ಕಾಲ ಬಿಡುಗಡೆಯನ್ನು ಮಾಡಲಾಗಿತ್ತು. ಬಂಧನದ ಬಳಿಕ ಜಾಮೀನು ಸಿಗೋವರೆಗೂ ಒಟ್ಟು 177 ದಿನಗಳಲ್ಲಿ 156 ದಿನಗಳ ಕಾಲ ಕೇಜ್ರಿವಾಲ್ ಜೈಲಲ್ಲಿದ್ರು. ಇದಕ್ಕೂ ಮುನ್ನ ಏಪ್ರಿಲ್ 2ರಂದು ಎಎಪಿ ನಾಯಕ ಸಂಜಯ್ ಸಿಂಗ್ ಅವರಿಗೆ ಬಂಧನವಾದ 6 ತಿಂಗಳ ಬಳಿಕ ಜಾಮೀನು ಸಿಕ್ತು. ಕಳೆದ ವರ್ಷ ಅಕ್ಟೋಬರ್ 4ರಂದು ಅವರು ಬಂಧಿತರಾಗಿದ್ರು. ಆಗಸ್ಟ್ 27ರಂದು ತೆಲಂಗಾಣ ಮಾಜಿ ಸಿಎಂ ಕೆ ಚಂದ್ರಶೇಖರ್ ರಾವ್ ಪುತ್ರಿ ಬಿಆರ್ಎಸ್ ನಾಯಕಿ ಕೆ ಕವಿತಾ ಅವರಿಗೆ ಜಾಮೀನು ಸಿಕ್ತು. ಮಾರ್ಚ್ 15ರಂದು ಅವ್ರ ಬಂಧನ ಆಗಿತ್ತು.
ಇವಿಎಂ vs ಬ್ಯಾಲೆಟ್ ಪೇಪರ್ ಆರೋಪ ಪ್ರತ್ಯಾರೋಪ. ಜೂನ್ನಲ್ಲಿ ಎಲಾನ್ ಮಸ್ಕ್ ಇವಿಎಂ ಹಿಂಪಡಿಬೇಕು ಅಂತ ಹೇಳಿದ ಬಳಿಕ ಮತ್ತೊಮ್ಮೆ ಅದರ ವಿರುದ್ಧದ ಚರ್ಚೆ ಜೋರಾಗಿ ನಡೆದಿತ್ತು. ಬಿಜೆಪಿ ಸೇರಿದಂತೆ ಎನ್ಡಿಎ ಪಕ್ಷಗಳು ಮಾತ್ರನೇ ಅದರ ಪರ ಬ್ಯಾಟಿಂಗ್ ಅನ್ನ ಮುಂದುವರಿಸಿದ್ವು. ವಿಪಕ್ಷಗಳೆಲ್ಲವೂ ಕೂಡ ಇವಿಎಂ ವಿರುದ್ಧ ಈ ಬಾರಿ ದೊಡ್ಡ ದನಿಯನ್ನ ತೆಗೆದ್ವು. ಇವಿಎಂ ಹ್ಯಾಕಿಂಗ್ಗೆ ತುತ್ತಾಗುವ ಸಾಧ್ಯತೆ ಇದೆ ಅನ್ನೋ ಬಗ್ಗೆ ಎಲಾನ್ ಮಸ್ಕ್ ಹೇಳಿದ್ರು. ಆ ಕಾರಣಕ್ಕಾಗಿಯೇ ಅವುಗಳನ್ನ ಚುನಾವಣಾ ವ್ಯವಸ್ಥೆಯಿಂದ ಹೊರ ಹಾಕೋದು ಅಗತ್ಯವಿದೆ ಅಂತ ಹೇಳಿದ್ರು. ಎಐ ಇಲ್ಲ ಅಂತಂದ್ರೆ ಮನುಷ್ಯರಿಂದಾನೇ ಅದು ಹ್ಯಾಕ್ ಆಗಬಹುದಾದ ಸಣ್ಣ ಸಾಧ್ಯತೆ ಇದ್ರೂ ಕೂಡ ಅದರಿಂದ ತಲೆದೋರುವ ಅಪಾಯ ದೊಡ್ಡದಾಗಿರುತ್ತೆ ಅನ್ನೋ ಆತಂಕವನ್ನ ಎಲಾನ್ ಮಸ್ಕ್ ವ್ಯಕ್ತಪಡಿಸಿದ್ರು. ವಿಪಕ್ಷಗಳ ನಾಯಕರು ಇವಿಎಂ ವಿರುದ್ಧದ ತಮ್ಮ ಕಳವಳವನ್ನ ವ್ಯಕ್ತಪಡಿಸೋಕೆ ಎಲಾನ್ ಮಸ್ಕ್ ಅವರ ಟ್ವೀಟ್ ಅನ್ನ ಶೇರ್ ಮಾಡಿಕೊಳ್ಳತೊಡಗಿದ್ರು. ಇವಿಎಂ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ ವಿರೋಧವನ್ನ ವ್ಯಕ್ತಪಡಿಸತೊಡಗಿದೆ. ಹರ್ಯಾಣ ಚುನಾವಣೆಯನ್ನ ಸೋತ ಬಳಿಕ ಅದು ಇವಿಎಂ ಅಸಮರ್ಪಕತೆ ಬಗ್ಗೆ ಹಲವು ಪ್ರಶ್ನೆಗಳನ್ನ ಎತ್ತಿತ್ತು. ಮಹಾರಾಷ್ಟ್ರ ಚುನಾವಣೆ ಸೋಲಿನ ಬಳಿಕ ಮತ್ತೊಮ್ಮೆ ತೀವ್ರ ಕಳವಳವನ್ನು ವ್ಯಕ್ತಪಡಿಸಿತು. ದೇಶದಲ್ಲಿ ಮತಪತ್ರ ವ್ಯವಸ್ಥೆಯನ್ನ ಪುನಃ ಜಾರಿಗೆ ತರಬೇಕು ಅಂತ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಒತ್ತಾಯಿಸಿದ್ರು. ನಮಗೆ ಇವಿಎಂ ಮೂಲಕ ಚುನಾವಣೆ ಬೇಡ, ನಾವು ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆಯನ್ನ ಬಯಸ್ತೀವಿ ಅಂತ ಹೇಳಿದ್ರು. ಮತಪತ್ರ ವ್ಯವಸ್ಥೆಯನ್ನ ಮರಳಿ ತರೋಕೆ ನಾವು ಭಾರತ್ ಜೋಡೋ ಯಾತ್ರೆಯಂತಹ ಆಂದೋಲನ ಆರಂಭಿಸಬೇಕು ಅಂತ ಅವರು ರಾಹುಲ್ ಗಾಂಧಿ ಅವರನ್ನ ಒತ್ತಾಯಿಸಿದ್ದಾರೆ.
ಅಂಬೇಡ್ಕರ್ ಬಿಜೆಪಿಗೆ ಬಿಸಿತುಪ್ಪವಾದ ಅಮಿತ್ ಶಾ ಹೇಳಿಕೆ ವಿವಾದ. ಡಿಸೆಂಬರ್ 17 BR Ambedkar ವಿರುದ್ಧ ಗೃಹ ಸಚಿವ ಅಮಿತ್ ಶಾ ನೀಡಿದಂತಹ ಅವಮಾನಕರ ಹೇಳಿಕೆ ತೀವ್ರ ವಿವಾದವನ್ನು ಎಬ್ಬಿಸಿತು. ಶಾ ಕ್ಷಮೆಯಾಚನೆಗೆ ವಿಪಕ್ಷಗಳು ಒತ್ತಾಯ ಮಾಡಿದ್ವು. ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳೋದು ಈಗ ಫ್ಯಾಷನ್ ಆಗ್ಬಿಟ್ಟಿದೆ. ಅಂಬೇಡ್ಕರ್ ಬದಲು ದೇವರ ನಾಮಸ್ಮರಣೆ ಮಾಡಿದ್ರೆ ಸ್ವರ್ಗ ಆದ್ರೂ ಸಿಗ್ತಾ ಇತ್ತು ಅಂತ ಶಾ ಹೇಳಿದ್ರು. ಈ ಹೇಳಿಕೆಗೆ ದೇಶಾದ್ಯಂತ ವ್ಯಾಪಕ ಖಂಡನೆ ವ್ಯಕ್ತ ಆಯಿತು. ಶಾ ಆ ರೀತಿ ಹೇಳುವ ವಿಡಿಯೋವನ್ನ ಕಾಂಗ್ರೆಸ್ ಹಿರಿಯ ನಾಯಕ ಜೈರಾಮ್ ರಮೇಶ್ ಎಕ್ಸ್ನಲ್ಲಿ ಶೇರ್ ಮಾಡಿಕೊಂಡಿದ್ರು. ಅಂಬೇಡ್ಕರ್ ದೇಶಕ್ಕೆ ಹೊಸ ದಿಕ್ಕು ತೋರಿಸಿದವರು. ಅವರಿಗೆ ಮತ್ತು ಅವ್ರು ರಚಿಸಿರುವಂತಹ ಸಂವಿಧಾನಕ್ಕೆ ಅವಮಾನ ಮಾಡಿದ್ರೆ ಈ ದೇಶದ ಜನ ಸಹಿಸೋದಿಲ್ಲ.
ಗೃಹ ಸಚಿವರು ತಕ್ಷಣ ಕ್ಷಮೆ ಯಾಚಿಸಬೇಕು ಅಂತ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಒತ್ತಾಯ ಮಾಡಿದ್ರು. ವ್ಯಾಪಕ ಆಕ್ರೋಶ ವ್ಯಕ್ತ ಆದಾಗ ನನ್ನ ಹೇಳಿಕೆಯನ್ನ ತಿರುಚಲಾಗಿದೆ ಅಂತ ಶಾ ಆರೋಪಿಸೋದಿಕ್ಕೆ ಶುರು ಮಾಡಿದ್ರು. ಸಂಸತ್ ಭವನದ ಹೊರಗೂ ಪ್ರತಿಭಟನೆಗಳು ನಡೆದ್ವು. ಆ ಹೊತ್ತಿನಲ್ಲಿ ಬಿಜೆಪಿ ಇಬ್ಬರು ಸಂಸದರು ಬಿದ್ದು ಗಾಯ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಯಿತು. ರಾಹುಲ್ ತಳ್ಳಿದ್ರಿಂದ ಬಿದ್ದು ಗಾಯ ಆಗಿದೆ ಅಂತ ಅವರು ಆರೋಪ ಮಾಡಿದ್ರು. ರಾಹುಲ್ ವಿರುದ್ಧ ಎಫ್ಐಆರ್ ಕೂಡ ದಾಖಲಿಸಲಾಯಿತು. ಗಾಯಗೊಂಡಿದ್ದಾರೆ ಅಂತ ಹೇಳಲಾದ ಇಬ್ಬರು ಸಂಸದರಿಗೆ ಐಸಿಯುನಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇರುವಂತಹ ಚಿತ್ರಗಳು ಕೂಡ ವೈರಲ್ ಆದವು. ಆದ್ರೆ ಅದು ಬಿಜೆಪಿಯ ದೊಡ್ಡ ನಾಟಕ ಆಗಿತ್ತು ಅಂತ SP ಸಂಸದೆ ಜಯಾ ಬಚ್ಚನ್ ಲೇವಡಿ ಮಾಡಿದ್ರು.
ಉತ್ತರಾಖಂಡ್ ಸರ್ಕಾರದಿಂದ ಏಕರೂಪ ನಾಗರಿಕ ಸಂಹಿತೆ ಅಂಗೀಕಾರ. ಫೆಬ್ರವರಿ 7ನೇ ತಾರೀಕು ಉತ್ತರಾಖಂಡದ ವಿಧಾನಸಭೆ ಏಕರೂಪ ನಾಗರಿಕ ಸಂಹಿತೆ ಮಸೂದೆ 2024 ಅಂಗೀಕರಿಸಿತು. ಭಾರತದಲ್ಲಿ ಈ ಕಾನೂನನ್ನು ಅಂಗೀಕರಿಸಿದ ಮೊದಲ ರಾಜ್ಯ ಅಂತಂದ್ರೆ ಅದು ಉತ್ತರಾಖಂಡ.
ಸಿಎಎ ಅನುಷ್ಠಾನ. ಮಾರ್ಚ್ 11ರಂದು ಕೇಂದ್ರ ಸರ್ಕಾರವು ಪೌರತ್ವ ತಿದ್ದುಪಡಿ ಕಾಯ್ದೆಯ ಅನುಷ್ಠಾನವನ್ನು ಘೋಷಣೆ ಮಾಡಿತು. ಈ ಕಾಯ್ದೆಯು ಭಾರತದ ನೆರೆಯ ರಾಷ್ಟ್ರಗಳಾದ ಪಾಕಿಸ್ತಾನ, ಅಫ್ಘಾನಿಸ್ತಾನ ಮತ್ತು ಬಾಂಗ್ಲಾದೇಶಕ್ಕೆ ಸೇರಿದ ಕಿರುಕುಳಕ್ಕೊಳಗಾದಂತಹ ಹಿಂದೂ, ಸಿಖ್, ಜೈನ್, ಕ್ರಿಶ್ಚಿಯನ್, ಬೌದ್ಧ ಮತ್ತು ಪಾರ್ಸಿ ಸಮುದಾಯಗಳಿಗೆ ಸೇರಿದವರಿಗೆ ಭಾರತೀಯ ಪೌರತ್ವವನ್ನು ನೀಡಲಾಗುತ್ತೆ. ಧರ್ಮಾಧಾರಿತವಾಗಿ ಪೌರತ್ವ ನೀಡುವಂತಹ ಈ ಕಾನೂನಿಗೆ ಭಾರಿ ವಿರೋಧ ವ್ಯಕ್ತ ಆಗಿತ್ತು.
ಭಾರತೀಯ ನ್ಯಾಯ ಸಂಹಿತೆ ಜಾರಿ. ಜುಲೈ 1ನೇ ತಾರೀಕು ಭಾರತೀಯ ನ್ಯಾಯ ಸಂಹಿತೆ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಮತ್ತು ಭಾರತೀಯ ಸಾಕ್ಷ್ಯ ಅಧಿನಿಯಮ ಜಾರಿಗೆ ಬಂದವು. ಈವರೆಗೂ ಜಾರಿಯಲ್ಲಿದ್ದ Indian Penal Code, Indian Evidence Act ಮತ್ತು ಕ್ರಿಮಿನಲ್ ಪ್ರೊಸೀಜರ್ ಕೋಡ್ನ ಸ್ಥಾನವನ್ನ ಈ ಹೊಸ ಕಾನೂನುಗಳು ಪಡೆದುಕೊಂಡ್ವು.
ಬುಲ್ಡೋಸರ್ ನ್ಯಾಯಕ್ಕೆ ಸುಪ್ರೀಂ ಕೋರ್ಟ್ ಬ್ರೇಕ್. ನವೆಂಬರ್ 13ರಂದು ಸುಪ್ರೀಂ ಕೋರ್ಟ್ ಕ್ರಿಮಿನಲ್ ಅಪರಾಧಗಳ ಆರೋಪಿಗಳ ಮನೆಗಳನ್ನು ಕೆಡುವಂತಹ ಸರ್ಕಾರಗಳ ಈ ಬುಲ್ಡೋಸರ್ ನ್ಯಾಯವನ್ನ ಕಾನೂನು ಬಾಹಿರ ಅಂತ ಘೋಷಣೆ ಮಾಡಿತು.
ಬಾಬಾ ಸಿದ್ದಿಕ್ ಹತ್ಯೆ. ಅಕ್ಟೋಬರ್ 12ನೇ ತಾರೀಕು ಮಹಾರಾಷ್ಟ್ರದ ಮುಂಬೈನಲ್ಲಿ ಲಾರೆನ್ಸ್ ಬಿಷ್ಣೋಯ್ ಗ್ಯಾಂಗ್ನಿಂದ ಮಾಜಿ ಸಚಿವ, ಖ್ಯಾತ ಬಿಲ್ಡರ್ ಬಾಬಾ ಸಿದ್ದಿಕ್ ಅವರನ್ನ ಗುಂಡಿಕ್ಕಿ ಹತ್ಯೆ ಮಾಡಲಾಯಿತು. ಇದು ಭಾರಿ ಸಂಚಲನಕ್ಕೂ ಕಾರಣವಾಯಿತು.
ಚಂದ್ರಚೂಡ್ ನಿರ್ಗಮನ. ಸಂಜೀವ್ ಖನ್ನಾ ನೂತನ ಸಿಜೆಐ ಹತ್ತಾರು ಪ್ರಮುಖ ಪ್ರಕರಣಗಳ ತೀರ್ಪು ಹಾಗೂ ತಮ್ಮ ಹೇಳಿಕೆಗಳಿಂದ ಸದಾ ಸುದ್ದಿಯಲ್ಲಿದ್ದ, ಈಗಲೂ ಸುದ್ದಿಯಾಗ್ತಾನೆ ಇರುವಂತಹ ನ್ಯಾಯಮೂರ್ತಿ DY Chandrachud ಅವರು ದೇಶದ ಮುಖ್ಯ ನ್ಯಾಯಾಧೀಶರಾಗಿ ತಮ್ಮ ಅವಧಿಯನ್ನು ಮುಗಿಸಿದ್ರು. ನವೆಂಬರ್ 11ರಂದು ಭಾರತದ 51ನೇ ಮುಖ್ಯ ನ್ಯಾಯಮೂರ್ತಿಯಾಗಿ ಸಂಜೀವ್ ಖನ್ನಾ ಅವರು ಅಧಿಕಾರವನ್ನು ವಹಿಸಿಕೊಂಡ್ರು.
ಆರ್ಬಿಐಗೆ ನೂತನ ಗವರ್ನರ್. ಶಕ್ತಿಕಾಂತ್ ದಾಸ್ ಅವರ ನಿವೃತ್ತಿಯ ಬಳಿಕ ಡಿಸೆಂಬರ್ 11ನೇ ತಾರೀಕು ಸಂಜಯ್ ಮಲ್ಹೋತ್ರಾ ಅವರು ಭಾರತೀಯ ರಿಸರ್ವ್ ಬ್ಯಾಂಕ್ನ ನೂತನ ಗವರ್ನರ್ ಆಗಿ ಅಧಿಕಾರವನ್ನು ವಹಿಸಿಕೊಂಡರು.
ಜಾಕಿರ್ ಹುಸೇನ್ ಅವರ ನಿಧನ. ಡಿಸೆಂಬರ್ 15ರಂದು ತಬಲಾ ಮಾಂತ್ರಿಕ ಜಾಕಿರ್ ಹುಸೇನ್ ಅವರು ನಿಧನರಾದರು. ಅವರ ನಿಧನಕ್ಕೆ ಇಡೀ ಜಗತ್ತು ಕಂಬನಿ ಮಿಡಿಯಿತು.